ಆಂಟಿ ಸರ್ ಅಂತ ಹೇಳ್ಬೇಡಿ ಅಂತ ಎಷ್ಟು ಸಲ ಹೇಳ್ಬೇಕಾಯ್ತು ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ, ಹೌದಾ? ಇವಾಗ ಏನಾಗಿದೆ, ಅಕ್ಕೋರೆ ಅಣ್ಣವರೇ ಬಂದಿದೆ ತಾನೆ?
ಹೌದಣ್ಣ, ಈಗ ಎಲ್ಲ ಒಂದ್ ಕಸ ಗುಡ್ಸೋರು ಮಾರ್ಕೆಟ್ಗೆ ಹೋದ್ರೆ ಅವ್ರನ್ನು ಸಹ ಅಣ್ಣ ಅಣ್ಣ ಅಂತ ಇರ್ತೀನಣ್ಣ.
ಯಾಕೆ ಅಂತ ಇವಾಗ ನೋಡಿ, ಸ್ವಾಮಿ ಇದು ಯಾವುದು ನಮ್ಮ ಶಬರಿಮಲೆ ಅಯ್ಯಪ್ಪ ಇರ್ತಾರಲ್ಲ, ಅವರೆಲ್ಲರಿಗೂ ಏನಂತ ಸ್ವಾಮಿ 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 ಅಂತ ಹೇಳ್ತಾರೆ. ಎಲ್ಲಿವರೆಗೆ?
ಮಾಲೆ
ಮಾಲೆ ಧರಿಸಿರೋವರೆಗೆ. ಅದಾದ್ಮೇಲೆ ಮತ್ತೆ ನಾರ್ಮಲ್ ಬಂದ್ಬಿಡ್ತಾರಲ್ವಾ? ಹಾಗೆ ಇಲ್ಲೂನು ಕೂಡ ಏನಾಗ್ತದೆ, ಸಂಸ್ಕಾರ ಬರೋದು ಹೇಗೆ ಅಂದ್ರೆ ಯಾವ ಕರ್ಮವನ್ನು ಪುನಃ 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 ಮಾಡ್ತಾ ಹೋಗ್ತದೆ, ಅದೇನಾಗ್ತದೆ, ಸಂಸ್ಕಾರ ಆಗತ್ತೆ. ನಾವು ಈಶ್ವರಿ ಪರಿವಾರದವ್ರ ಜೊತೆಗಿದ್ದಾಗ ನಮ್ಗೆ ಏನಾಗ್ತದೆ, ಅದೇ ಸಂಸ್ಕಾರ ಬರ್ತಾ ಹೋಗ್ತದೆ. ರಾವಣ ಜೊತೆಗಿದ್ರೆ ಅದೇ ಸಂಸ್ಕಾರ ಬರ್ತದೆ, ಕಲಿಯುಗದಲ್ಲಿ ಇದ್ರೆ ಅದೇ ಸಂಸ್ಕಾರ ಬರ್ತದೆ ಅಲ್ವಾ? ಪರಮಾತ್ಮ ಜೊತೆಗಿದ್ರೆ ಅದೇ ಸಂಸ್ಕಾರ ಬರ್ತದೆ. ಅಂತಂದ್ರೆ ನಾವು ಯಾವ ಕರ್ಮವನ್ನ ಪುನಃ ಪುನಃ ಮಾಡ್ತಾ ಹೋಗ್ತೀವೋ ಅದು ಸಂಸ್ಕಾರದಲ್ಲಿ ಏನಾಗ್ತಾ ಹೋಗ್ತದೆ, ರೆಕಾರ್ಡಿಂಗ್ ಆಗ್ತಾ ಇರ್ತದೆ. ಅದಕ್ಕಾಗಿ ಸಂಸ್ಕಾರ ಆಗ್ಬೇಕು ಅಂತಂದ್ರೆ ಪುನಃ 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 ಕೆಲಸವನ್ನ ನಾವೇನ್ ಮಾಡ್ಬೇಕು, ರಿಪಿಟೇಷನ್ ಮಾಡ್ಬೇಕು. ಎಷ್ಟೋ ಸಲ ನೋಡಿ, ನಾವೇ ಡ್ರೈವಿಂಗ್ ಮಾಡ್ತಿರ್ತೀವಿ ಅಂತ ತಿಳ್ಕೊಳ್ಳಿ, ಒಂದು ವರ್ಷ ಡ್ರೈವಿಂಗ್ ಮಾಡಿಲ್ಲ ಅಂದ್ರೆ ಮತ್ತೆ ಕೂತ್ಕೊಂಡಾಗ ತುಂಬಾ ಏನಾಗುತ್ತೆ, ಕಷ್ಟ ಆಗ್ತದೆ. ಏನಾಗ್ಬಿಟ್ಟಿರ್ತೀವಿ, ಮರ್ತೋಗ್ಬಿಟ್ಟಿರ್ತೀವಿ, ಹೌದು ತಾನೆ? ಮತ್ತೆ ವಾಪಸ್ ಅದನ್ನ ಏನ್ ಮಾಡ್ಬೇಕಾ, ರೀಕಲೆಕ್ಟ್ ಮಾಡ್ಬೇಕಾಗ್ತದೆ. ಓಕೆ, ಸಂಸ್ಕಾರ ಆಗೋದು ಕರ್ಮವನ್ನ ಪುನಃ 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 ಮಾಡ್ತಾ ಹೋದಾಗ ಅದು ರೆಕಾರ್ಡ್ ಆಗ್ತಾ ಇರ್ತದೆ. ಒಳಗಡೆಗಿರುವಂತ ಸಂಸ್ಕಾರ ನಿಧಾನಕ್ಕೆ ಏನಾಗ್ತಾ ಹೋಗ್ತದೆ, ಡಿಲೀಟ್ ಆಗ್ತಾ ಇರ್ತದೆ. ಇನ್ನೊಂದು ಮಜಾ ಏನು ಗೊತ್ತಾ, ಈಗ ನಮ್ಮಮ್ಮ ಇದ್ದಾರೆ ಅಂತ ತಿಳ್ಕೊಳ್ಳಿ. ನಮ್ಮ ಅಮ್ಮ ಸಣ್ಣವರಿದ್ದಾಗ ಅಥವಾ ಯಂಗಿದ್ದಾಗ ಇದೆಲ್ಲ ವಿಷಯಗಳು ಪ್ರಿಂಟ್ ಆಗಿದಾವೆ, ಅದು ಅವರಿಗೆ ಅವಾಗ ನೆನಪಿದೆ. ಈಗ ನಾವು ಮಾತಾಡಿದ್ದು ಒಂದು ನಿಮಿಷ ಆಯ್ತು, ಇನ್ನೊಂದು ನಿಮಿಷಕ್ಕೆ ಏನಾಗ್ಬಿಡ್ತಾರೆ ಅವರು, ಮರ್ತು ಬಿಡ್ತಾರೆ. ಯಾಕೆ? ಈಗ ಅದು ಪ್ರಿಂಟ್ ಆಗ್ತಾ ಇಲ್ಲ, ಯಾಕಂದ್ರೆ ಶರೀರ ಅವರಿಗೆ ಸಪೋರ್ಟ್ ಕೊಡೋದಿಲ್ಲ. ಈಗ ನಾವು ಮಾಡಿದ ಈಗ ನೆನಪಿರ್ತಾರೆ ಅಂತ ಬೆಳ್ಳಿ ಕೇಳಲಿಕ್ಕೆ ಆಗುದು. ವ್ಯಕ್ತಿಯಿಂದ ವ್ಯಕ್ತಿಗೆ ಫಾರ್ಮುಲಾ ಏನಾಗ್ಬಿಡ್ತದೆ, ಚೇಂಜ್ ಆಗ್ಬಿಡ್ತದೆ. ಇವಾಗ ಯಾರೊಬ್ರು ಒಂದು ವಿಷಯ ಸ್ವಲ್ಪನೇ ಬೈದಿರ್ತಾರೆ, ನಾವು ಅದನ್ನು ಸೀರಿಯಸ್ ಆಗಿ ತಗೊಂಡಿದ್ದಿದ್ರೆ ಚೆನ್ನಾಗಿ ನೆನ್ಪಿರ್ತದೆ. ಓಕೆನಾ? ಓಕೆ. ಈಗ ಸೊಸೆ ಬೈದ್ರು ಚೆನ್ನಾಗಿ ನೆನ್ಪಿರ್ತದೆ, ಮಗ ಬೈದ್ರು ನೆನಪೇ ಇರೋದಿಲ್ಲ. ಯಾಕೆ ಹೇಳಿ? ನನ್ನ ಮಗ ಅಲ್ಲ ಅಂತ ನಾವೇನ್ ಮಾಡಿದ್ವಿ, ಬಿಟ್ಬಿಟ್ಟಿರ್ತೀವಿ. ಸೊಸೆ ಬೇರೆ ಮನೆಯಿಂದ ಬಂದು ನನಗೆ ಯಾಕೆ ಹೇಳಿದ್ರು, ಮಗ ಏಟ್ ಕೊಟ್ರು ಮರ್ತು ಬಿಟ್ಟಿರ್ತೀವಿ, ಸೊಸೆ ಬೈದಿದ್ರು ಕೂಡ ನೆನ್ಪಿಟ್ಕೊಳ್ತೀವಿ. ಯಾಕಂದ್ರೆ ಆ ವಿಷಯಕ್ಕೆ ನಾನು ಮನಬುದ್ಧಿಯನ್ನು ಎಷ್ಟು ಸ್ಟ್ರಾಂಗ್ ಆಗಿ ಇಟ್ಟಿದ್ದೇನೆ ಹೇಳಿದ್ರ ಆಧಾರದ ಮೇಲೆ ನನ್ನ ಸಂಸ್ಕಾರ ಏನಾಗ್ತದೆ, ಆಧಾರ ಆಗ್ತದೆ. ರಾಜಯೋಗವನ್ನ, ಸಾಧನೆಯನ್ನ, ತಪಸ್ಸನ್ನ ಸೀರಿಯಸ್ ಆಗಿ ನೀವು ತೆಗೆದುಕೊಂಡ್ರೆ ಏನಾಗ್ತದೆ, ಸಂಸ್ಕಾರ. ಈಗ ಯಾವ್ದೋ ಒಂದು ವಿಷಯ ನೋಡಿ, ಕಣ್ಣು ಹಿಂಗ್ ಮಾಡ್ಕೊಂಡು ನೋಡಿದ್ರೆ ನಮ್ಗೆ ಏನಾಗ್ತದೆ, ಅದು ರೆಕಾರ್ಡ್ ಆಗ್ತದೆ. ನಾರ್ಮಲ್ ಆಗಿಟ್ರೆ ಆಗೋದಿಲ್ಲ. ಯಾವ್ದೋ ಒಂದು ಇದನ್ನ ವಸ್ತುವನ್ನ ನಾವು ಗಮನ ಇಟ್ಟು ಬಿಡ್ತಿಂದ್ರೆ ಚೆನ್ನಾಗಿ ನೆನ್ಪಿರ್ತದೆ. ಬೇರೆ ಕೆಲಸ ಮಾಡ್ತಾ ಇದ್ದಿದ್ರೆ ಒಳಗಡೆ ಹೋಗಿರ್ದಿರ್ತದೆ, ಅದೇನಾಗ ರೆಕಾರ್ಡ್ ಆಗಿದೆ. ಅಂದ್ರೆ ಕರ್ಮ ಮಾಡ್ಬೇಕಾದ್ರೆ ನಾವು ಅದ್ರ ಕಡೆಗೆ ಎಷ್ಟು ಅಟೆನ್ಷನ್ ಕೊಡ್ತೀವೋ ಅಷ್ಟು ರೆಕಾರ್ಡ್ ಏನಾಗಿರ್ತದೆ?
ಒಳಗಡೆ ಸಂಸ್ಕಾರ.
ಸ್ಟ್ರಾಂಗ್ ಆಗ. ಓಕೆನಾ? ಸರಿ, ಮತ್ತೆ ನೆಕ್ಸ್ಟ್ ಪ್ರಶ್ನೆ. ಇದು ಕ್ಲಿಯರ್ ಆಯ್ತಾ?
ಹಾ, ಇದು ಕ್ಲಿಯರ್ ಆಯ್ತಣ್ಣ. ಅಂದ್ರೆ ಇವಾಗ ಈಗ್ಲೇ ನಾವು ಮಾಡ್ಕೋಬೇಕಾಗಿರೋದು ಇದೆಲ್ಲ ಸಂಸ್ಕಾರನ ನಾವು ಪರಿವರ್ತನೆ ಮಾಡ್ಕೋಬೇಕಾಗಿರೋದು ಈ ಸಂಗಮ ಯುಗದಲ್ಲಿ.
ಹೌದು.
ಯಾಕಂದ್ರೆ
ಸತ್ಯುಗದ ಸಂಸ್ಕಾರವನ್ನ ಮಾಡ್ಕೊಳ್ಬೇಕು, ಕಲಿಯುಗದ ಸಂಸ್ಕಾರವನ್ನು ತೆಗೆದಾಕ್ಬೇಕು. ಕಲಿಯುಗದ ಸಂಸ್ಕಾರ ಯಾವುದು? ದೇಹಕ್ಕೆ ಸಂಬಂಧಪಟ್ಟದ್ದು ಬೇಕು, ಅದೇ ನಮ್ಗೆ ಜೀವನದಲ್ಲಿ ಒಳ್ಳೇದು ಮಾಡುತ್ತೆ ಹೇಳೋದು ಕಲಿಯುಗದ ಸಂಸ್ಕಾರ. ತನು ಧನ ಜನ ಇವರು ನಮ್ಗೆ ಹೆಲ್ಪ್ ಮಾಡ್ತಾರೆ ಹೇಳೋದು ಯಾವುದು? ಕಲಿಯುಗದ ಸಂಸ್ಕಾರ. ಆತ್ಮಕ್ಕೆ ಸಂಬಂಧಪಟ್ಟ ಶಾಂತಿ, ಸುಖ, ಸಂತೋಷ, ಆನಂದ, ನೆಮ್ಮದಿ ನಮ್ಗೆ ಸಹಯೋಗ ಕೊಡ್ತಾ ಇರೋದು ಸತ್ಯುಗದ ಸಂಸ್ಕಾರ. ಯಾವುದು ಸರಿ? ಯಾವುದು ಸರಿ?
ಸತ್ಯುಗದ ಸಂಸ್ಕಾರ
ಅಲ್ವಾ? ಓಕೆ, ಯಾವ ಸಂಸ್ಕಾರ ನಾವು ತೆಗೆದುಕೊಂಡು ಹೋಗ್ತೀವಿ?
ಸತ್ಯುಗದ ಸಂಸ್ಕಾರನೇ 84 ಜನ್ಮಗಳನ್ನು ತಗೊಂಡೋಗಿರ್ತೀವಿ.
ಅಂದ್ರೆ ಆತ್ಮಕ್ಕೆ ಸಂಬಂಧಪಟ್ಟಂತೆ ತೆಗೆದುಕೊಂಡು ಹೋಗ್ತೀವಿ, ಅದೇ ಸತ್ಯ ಅಲ್ವಾ?
ಹೌದು.
ಅದು ಇಲ್ಲಿವರೆಗೆ ಯಾವ್ದಂತ ತಿಳ್ಕೊಂಡಿದ್ವಿ? ನಮ್ಗೆ ಕಷ್ಟ, ನಮ್ಮ ಮಕ್ಕಳು ಹೆಲ್ಪ್ ಮಾಡ್ತಾರೆ, ಶರೀರ ಹೆಲ್ಪ್ ಮಾಡುತ್ತೆ, ಹಣ ಹೆಲ್ಪ್ ಮಾಡುತ್ತೆ ಹೇಳೋದನ್ನ ನಾವು ತಿಳ್ಕೊಂಡಿದ್ವಿ. ಅದು ಬೇಕು ಬೇಡ ಅಂತಲ್ಲ, ಆದರೆ ಕೊನೆಯ ಪರೀಕ್ಷೆಯಲ್ಲಿ ಪಾಸ್ ಆಗುವಂಥದ್ದು ಯಾವುದು?
ಸತ್ಯಯುಗದ ಸಂಸ್ಕಾರ.
ಸತ್ಯುಗದ್ದು ಅಲ್ವಾ? ಆ ಸಂಸ್ಕಾರವನ್ನು ನಾವು ತೆಗೆದುಕೊಂಡು ಹೋಗ್ತಾ ಇರ್ಬೇಕು. ಉಳಿದೆಲ್ಲವನ್ನು ಇಲ್ಲೇ ಬಿಟ್ಬಿಟ್ಟು ಏನ್ ಮಾಡ್ಬೇಕಾಗ್ತದೆ? ಹೋಗ್ಬೇಕಾಗ್ತದೆ. ಶರೀರಕ್ಕೆ ಸಂಬಂಧಪಟ್ಟ ವಸ್ತು ವ್ಯಕ್ತಿಗಳನ್ನ ಹೇಗೆ ಬಿಟ್ಟು ಹೋಗ್ತೀವೋ ಹಾಗೆ ಶಾರೀರಿಕ ಸಂಸ್ಕಾರವನ್ನು ಕೂಡ, ವಿಕರ್ಮವನ್ನು ಕೂಡ ಇಲ್ಲಿ ನಾವು ಕ್ಲಿಯರ್ ಮಾಡ್ಕೊಂಡು ಕರ್ಮದ ಲೆಕ್ಕಾಚಾರವನ್ನು ಅನುಭವಿಸ್ಬಿಟ್ಟೆ ಏನ್ ಮಾಡ್ಬೇಕಾಗ್ತದೆ?
ಹೋಗ್ಬೇಕು.
ಆತ್ಮದ ಇದನ್ನು ತೆಗೆದುಕೊಂಡು ಹೋಗ್ಬೇಕಾಗ್ತದೆ ಅಲ್ವಾ? ಶರೀರ ಹೇಗೆ ಬಂದಿತ್ತು ಈ ಪ್ರಪಂಚಕ್ಕೆ, ಅದೇ ರೀತಿ ಅದನ್ನು ಸುಡ್ತಾರಲ್ವಾ? ಬಂಗಾರ ಹಾಕ್ಬಿಟ್ಟು ಸುಡ್ತಾರ?
ಇಲ್ಲ.
ಮನೆ ಹಾಕ್ಬಿಟ್ಟು ಸುಡ್ತಾರ? ಹೆಂಡತಿ ಮಕ್ಕಳನ್ನ ಹಾಕ್ಬಿಟ್ಟು ಸುಡ್ತಾರ? ಇಲ್ಲ. ಒಂದ್ ಸಮಯ ಇತ್ತು ಸಹಗಮನ ಪದ್ಧತಿ ಅಂತ ಹೇಳ್ಬಿಟ್ಟೆಲ್ಲ ಇತ್ತು, ಇವಾಗ ಅದೆಲ್ಲ ಇಲ್ವಲ್ಲ? ಓಕೆನಾ? ಸರಿ.
ಇದು ಇನ್ನೊಂದು ಕ್ವಶನ್ ಶುರು ಆಗ್ತಾ ಇದೆ. ಈ ಸತ್ಯುಗದ ಸಂಸ್ಕಾರದ ಜೊತೆ ಜೊತೆಗೆ ಈಗ ನಾವು ತಂದೆ ತಾಯಿ ಸಂಸ್ಕಾರ ಅದು ಕೂಡ ಬಂದ್ಬಿಡುತ್ತೆ ಮುಂದೆ ಹೋಗ್ತಾ ಹೋಗ್ತಾ ಜನ್ಮಗಳು ಪಡ್ಕೊಂತ ಪಡ್ಕೊಂತ ಅದು ಕೂಡ ಹ್ಯಾಡ್ ಆಗುತ್ತೆ.
ಹೌದು, ಅದು ಸತ್ಯುಗದ ಸಂಸ್ಕಾರ ನೋಡಿ, ಇವತ್ತಿನ ಮುರಳಿಲೂ ಕೂಡ ಹೇಳಿದ್ದಾರೆ. ನಾವೇನ್ ಹೇಳ್ತೇವೆ, ನನ್ನ ಸಂಸ್ಕಾರ ನನ್ನ ಸಂಸ್ಕಾರ, ಇದನ್ನ ಸಂಸ್ಕಾರ ಬಿಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ ಇವಿ ನಾವು, ಹೌದಾ? ಸಿಟ್ಟು ಮಾಡೋದಿರ್ಬೋದು, ಅಳೋದಿರ್ಬೋದು, ನನ್ನ ಸಂಸ್ಕಾರ ಅಂತ ಹೇಳ್ತಾರೆ. ಬಾಬಾ ಹೇಳ್ತಾರೆ, ಇದು ನಿಮ್ಮ ಒರಿಜಿನಲ್ ಸಂಸ್ಕಾರ ಅಲ್ಲ, ಇದು ಮಧ್ಯದಲ್ಲಿ ರಾವಣನಿಂದ ಬಂದಿರೋ ಸಂಸ್ಕಾರ. ಯಾವ ಸಂಸ್ಕಾರ ಇದು?
ರಾವಣನ
ಬಂದ
ಒರಿಜಿನಲ್ ಸಂಸ್ಕಾರ ಯಾವುದು? ನೀವು ಪರಮಧಾಮದಲ್ಲಿ ಇದ್ದಾಗ ಇದ್ದೆಲ್ಲ ಅದು ಒರಿಜಿನಲ್ ಸಂಸ್ಕಾರ. ಉದಾಹರಣೆಗೆ ನಾನ್ ಜನ್ಮ ಪಡ್ಕೊಂಡಿದ್ದು ಸಿರ್ಸಿಯಲ್ಲಿ, ಓಕೆ. ನಮ್ಮ ಮನೇಲಿ ಯಾವ ಭಾಷೆ ಮಾತಾಡ್ತಾರೆ? ಕೊಂಕಣಿ. ಯಾವ ಭಾಷೆ? ಕೊಂಕಣಿ.
ಕೊಂಕಣಿ.
ಆಮೇಲೆ ನಾನೇನ್ ಮಾಡಿದೆ, ಸ್ಕೂಲಿಗೆ ಹೋಗ್ಬೇಕು ಅಂತ ಕನ್ನಡ ಮಾತಾಡಿದೆ, ಹೌದಾ? ಸರಿ. ನೆಕ್ಸ್ಟ್ ಏನಾಯ್ತು, ಈಶ್ವರ್ಯ ಕ್ಲಾಸನ್ನು ಮಾಡ್ಬೇಕು ಅಂತ ಹಿಂದಿ ಮಾತಾಡೋದನ್ನ ಕಲ್ತೆ, ಓಕೆ. ನನಗೆ ಯಾವ ಭಾಷೆ ಪಕ್ಕ ಆಗಿದೆ?
ಯಾವ ಭಾಷೆ?
ಊರು ಕೂಡ.
ಕೊಂಕಣಿ.
ಕೊಂಕಣಿ. ಯಾಕೆ ಅಂತಂದ್ರೆ ಕೆಲವೊಂದು ವಿಷಯ ಇರ್ತದೆ, ಕೆಲವೊಂದು ತರಕಾರಿಗಳಿದ್ದಾವಲ್ಲ, ನಂಗೆ ಕೊಂಕಣಿಯಲ್ಲಿ ಮಾತ್ರ ಹೇಳಲಿಕ್ಕೆ ಆಗತ್ತೆ ಹೊರತು ಅದು ಕನ್ನಡದಲ್ಲೂ ಹೇಳಲಿಕ್ಕೆ ಆಗೋದಿಲ್ಲ, ಹಿಂದಿಯಲ್ಲೂ ಹೇಳಲಿಕ್ಕೆ ಆಗೋದಿಲ್ಲ.
ಕೊಂಕಣಿ.
ಯಾಕಂದ್ರೆ ಅದರ ಅವಶ್ಯಕತೆ ನನಗೆ
ಇಲ್ಲ.
ಬಂದಿಲ್ಲ. ಯಾಕಂದ್ರೆ ಮೂಲ ರೂಪದಲ್ಲಿ ನಾನು ಅದನ್ನ ಮಾತಾಡ್ಬಿಟ್ಟು ಅದು ರೆಕಾರ್ಡ್ ಆಗಿದೆಯಲ್ಲ ನನಗೆ. ಆಮೇಲೆ ರೆಕಾರ್ಡ್ ಆಗಿರೋದು ಯಾವುದು?
ಕನ್ನಡ ಮತ್ತೆ ಹಿಂದಿ.
ಹಿಂದಿ. ಅದೇ ರೀತಿ ನೋಡಿ, ಫಸ್ಟಿಗೆ ನಾವು ಜನ್ಮ ಪಡ್ಕೊಂಡಿದ್ದು ಯಾರ ಹತ್ರ? ಅಪ್ಪ ಅಮ್ಮನ ಹತ್ರ ಅಲ್ವಾ? ಆ ಸಂಬಂಧ ನಮ್ಮಲ್ಲಿ ಸ್ಟ್ರಾಂಗ್ ಆಗಿರ್ತದೆ. ಓಕೆ, ಆಮೇಲೆ ಪತಿ ಪತ್ನಿ ಮಕ್ಕಳು ಮೊಮ್ಮಕ್ಕಳು ಆಫೀಸರ್ ಯಾರ ಜೊತೆಗೆ ಹೆಚ್ಚಿನ ಸಮಯ ಬೇಕಾದ್ರೂ ಇರ್ಲಿ, ಅದು ಸ್ಟ್ರಾಂಗ್ ಆಗಿರೋದು ಯಾವುದು?
ಕೊಂಕಣಿ.
ಆ ಸಂಸ್ಕಾರ ಅಲ್ವಾ? ನೀವು ದೇಶ ವಿದೇಶ ಎಲ್ಲಿ ಬೇಕಾದ್ರೂ ಸುತ್ತ ಹಾಕೊಂಡು ಬನ್ನಿ, ನೀವು ಜನ್ಮ ಪಡ್ಕೊಂಡಿರುವಂತ ಸ್ಥಳನೇ ನಿಮ್ಗೆ ಏನಾಗ್ತದೆ? ಇಷ್ಟವಾಗ್ತದೆ ಅಲ್ವಾ? ಬೇರೆ ಕಡೆ ನೀವು ಎಷ್ಟು ನೂರಾರು ವರ್ಷಗಳು ಇರ್ಲಿ, 70-80 ವರ್ಷ ಇರ್ಲಿ, ನೀವು ಹುಟ್ಟಿರುವಂತ ವರ್ಷ ಒಂದು ಸ್ಥಳದಲ್ಲಿ 5 ವರ್ಷ ಇದ್ರೂನು ಕೂಡ ನಿಮ್ಗೆ ಯಾವ್ದು ಇಷ್ಟ ಆಗ್ತದೆ?
ಇರೋಂಥ ಸ್ಥಳ.
ಆ ಮೂಲ ಮನೆನೇ ಏನಾಗ್ತದೆ? ಇಷ್ಟವಾಗ್ತದೆ. ಯಾವಾಗ? ಅಲ್ಲಿ ನಾನು ಗಮನವನ್ನು ಕೊಟ್ಟಾಗ. ಸ್ಪಷ್ಟವಾಗಿ ಕೇಳ್ತಾವ, ಆ ವಾತಾವರಣ, ಆ ತಾಯಿ ತಂದೆಗಳ ಕಡೆ ಗಮನವನ್ನ ಕೊಟ್ಟಾಗ. ಈಗಿನ ಜನರೇಷನ್ಗೆ ಅವರ ಸ್ವಂತ ಊರು ಇಷ್ಟ ಆಗೋದಿಲ್ಲ, ಹೌದು ಅಲ್ವೋ?
ಹೌದು.
ನಿಮಗೆಲ್ಲ ಸ್ವಂತ ಊರು ಅಂದ್ರೆ ಶಾರೀರಿಕವಾಗಿ ನಾನು ಕೇಳ್ತಾ ಇರೋದು, ಓಕೆನಾ? ನಿಮ್ಗೆ ಸ್ವಂತ ಊರು ಇಷ್ಟ ಆಗ್ತದೋ ಬೇರೆ ಊರು ಇಷ್ಟ ಆಗ್ತದೋ?
ಸ್ವಂತ ಊರು.
ಸ್ವಂತ ಆಗೋದು.
ಸ್ವಂತ
ಈಗಿನ ಜನರೇಷನ್ಗೆ ಯಾವ್ದು ಇಷ್ಟ ಆಗ್ತದೆ?
ಬೇರೆ ಊರು.
ಬೇರೆ.
ಹೊರ.
ಕಾರಣ
ಶಾಂತಿ ನೆಮ್ಮದಿ ಇಲ್ಲ.
ಕಾರಣ ಏನು ಅಂದ್ರೆ ಹುಟ್ಟಿದ್ರಿಂದ ಮೊಬೈಲ್ ಅಲ್ಲಿ ಇದಾರ. ಎಲ್ಲಿದ್ದಾರೆ?
ಮೊಬೈಲ್.
ಮೊಬೈಲ್ ಅಲ್ಲಿ.
ಮೊಬೈಲ್ ಅಲ್ಲಿ ಬೇರೆ ಊರಿದೆ. ಮೊಬೈಲ್ ಅಲ್ಲಿ ಬೇರೆ ಊರಲ್ಲಿ ಇರೋದಕ್ಕಿಂತ ಅವರಲ್ಲಿ ಅದೇ ಸಂಸ್ಕಾರ ಏನಾಗಿದೆ?
ರೆಕಾರ್ಡ್.
ರೆಕಾರ್ಡ್ ಆಗಿದೆ. ಅವ್ರಿಗೆ ಅದೇ ಬೇಕು ಅಂತ ಅನಿಸ್ತಾ ಇದೆ.
ಅನ್ಸುತ್ತೆ.
ನಾವು ಚಿಕ್ಕವರಿದ್ದಾಗ ನಮ್ಮ ಮನ ಬುದ್ಧಿಯನ್ನು ಎಲ್ಲಿಟ್ವಿ ನಾವು?
ಮನೆಯಲ್ಲಿ.
ನಮ್ಮ ಊರ್ನಲ್ಲಿ ಇಟ್ಟಿದ್ವಿ, ನಮ್ಮ ಊರಿನ ಜನರ ಜೊತೆಗೆ ಇಟ್ಟಿದ್ವಿ, ಆ ಭಾಷೆ ಜೊತೆಗೆ ಇಟ್ಟಿದ್ವಿ. ಅದು ನಮ್ಮಲ್ಲಿ ಸಂಸ್ಕಾರ ಏನಾಯ್ತು? ಸ್ಟ್ರಾಂಗ್ ಆಯ್ತು. ಆವಾಗ ಅದು ನಮಗೆ ಬೇಕು ಅಂತ ಅನಿಸ್ತು ಅಲ್ವಾ? ನಾವು ಚಿಕ್ಕವರಿದ್ದಾಗ ಹೆಚ್ಚಿಗೆ ಸಮಯ ಇದ್ದಿದ್ದು ಯಾರ ಜೊತೆಯಲ್ಲಿ?
ತಂದೆ ತಾಯಿ.
ತಾಯಿ ತಂದೆ.
ಅಮ್ಮನ ಮಡಿಲಲ್ಲಿ. ನಮ್ಗೆ ಇವತ್ತು ಅಮ್ಮನ ಮಡಿಲಲ್ಲಿ ಬೇಕು ಅಂತ ಅನ್ಸತ್ತೆ ಅಲ್ವಾ? ಈಗಿನ ಮಕ್ಕಳು ಹೆಚ್ಚಿಗೆ ಸಮಯ ಇರೋದು ಯಾರ ಜೊತೆಗೆ?
Mobile.
Mobile.
ಅವಾಗ ಅವ್ರಿಗೆ ಏನ್ ಬೇಕು ಅಂತ ಅನ್ಸತ್ತೆ?
ಮೊಬೈಲ್.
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 60,000 ರೂಪಾಯಿ ಮೊಬೈಲು, 80,000 ರೂಪಾಯಿ ಮೊಬೈಲು, ಕಂಪ್ಯೂಟರ್ ಇದೇ ಬೇಕು ಅಂತ ಅನ್ಸುತ್ತೆ ಅವ್ರಿಗೆ. ಅದೊಂದು ಇದ್ರೆ ಸಾಕು, ಹೆಂಡತಿನೂ ಬೇಡ, ಮಕ್ಕಳು ಬೇಡ, ಅಪ್ಪ ಬೇಡ, ಅಮ್ಮ ಬೇಡ, ಯಾರು ಬೇಡ. ಯಾಕಂತಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಅವರ ಅದೇ ಸಂಸ್ಕಾರ
ಬೆಳೆಸ್ಕೊಂಬಂದ.
ರೆಕಾರ್ಡ್ ಆಗಿದೆ. ಈಗಿನ ಮಕ್ಕಳು ಮುದ್ದೆ ಬೇಕು ಅಂತ ಹೇಳ್ತಾರಾ?
ಇಲ್ಲ.
ಏನ್ ಬೇಕು ಅಂತ ಹೇಳ್ತಾರೆ?
ಮ್ಯಾಗಿ.
ಮ್ಯಾಗಿ.
ಕುರುಕುರೆ ಮ್ಯಾಗಿ ಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಅವ್ರಿಗೆ ತಿನ್ಸಿರೋದು ಅದೇ ತಾನೇ, ಆರಾಮಾಗಿ ಆಗ್ತದೆ ಅಂತ ಹೇಳ್ಬಿಟ್ಟು. ಅಂತಂದ್ರೆ ಆರಂಭದಲ್ಲಿ ನೀವು ಅವ್ರಿಗೆ ಯಾವ ಸಂಸ್ಕಾರವನ್ನ ಕೊಡ್ತೀರೋ ಅದೇ ಅವ್ರದ್ದೇನಾಗ್ತದೆ, ಪಕ್ಕ ಆಗ್ತದೆ. ಈಗಿನ ಜನರೇಷನ್ ಕನ್ನಡ ಚೆನ್ನಾಗಿ ಮಾತಾಡ್ತಾರೆ, ಇಂಗ್ಲಿಷ್ ಚೆನ್ನಾಗಿ ಮಾತಾಡ್ತಾರೋ?
ಇಂಗ್ಲಿಷ್.
ಇಂಗ್ಲಿಷ್.
ಕಾರಣ
ಚೆನ್ನಾಗ್.
English medium.
Bharat.
LKG ಅದೇನೆ, ನನ್ ಮಗು ಇಂಗ್ಲಿಷ್ ಚೆನ್ನಾಗಿ ಮಾತಾಡ್ತದಪ್ಪ, ಮಾತಾಡ್ತಂದ್ರೆ ನೀವು ಇಂಗ್ಲಿಷ್ ಮೀಡಿಯಂ ಹಾಕಿದ್ದೀರಾ, ಅದನ್ನೇ ಕಲ್ತಿದ್ದೀರಾ, ಅದೇ ಹೇಳ್ತಾ ಇದೆ ಅದು. ನಮ್ ಕನ್ನಡ ಮೀಡಿಯಂ ಹಾಕಿದ್ರು ನಮ್ಗೆ ಯಾವ್ದು ಬಂತು?
ಹೌದು.
ಕನ್ನಡನೇ ಬಂತು, ಹೌದು ತಾನೇ?
ಯಾವ್ದಿದೆ ಅದೇ ತಾನೇ ಬರ್ತದೆ ಅಲ್ವಾ? ಅದಕ್ಕೆ ಸಂಸ್ಕಾರಕ್ಕೆ ಆಧಾರ ಯಾವುದು ಅಂತಂದ್ರೆ ನಾವು ಒಳಗಡೆ ಏನ್ ಕೊಡ್ತೀವೋ ಅದೇ ಸಂಸ್ಕಾರವಾಗಿ ಪರಿವರ್ತನೆ ಆಗ್ತಾ ಇರ್ತಾರೆ. ನಿಮ್ದೇನು ಪ್ರಶ್ನೆ ಇತ್ತು ನಾಗರತ್ನಕ್ಕ?
ಅದ ಈ ಸಂಸ್ಕಾರ ಅನ್ನೋದನ್ನ ಇವಾಗ ಪ್ರತಿ ಒಂದು ಜನ್ಮ ಜನ್ಮನು ಬದಲಾಗ್ತಾ ಇರುತ್ತೆ.
ಜನ್ಮ ಜನ್ಮ
ಭಾಷೆಗಳು ಬದಲಾಗ್ತಾ ಇರುತ್ತೆ
ನೋಡಿ, ವ್ಯಕ್ತಿಗಳು ಬದಲಾಗ್ತವೆ. ಕೆಲವೊಂದ್ಸಲ ನೀವು ಏನಾಗ್ತದೆ, ತಾಯಿ ಮನೇಲಿ ಇದ್ದಾಗ ಆ ಒಂದು ಸಂಸ್ಕಾರ ಪತಿ ಮನೆಗೆ ಆಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದಕ್ಕೆ ತಕ್ಕ ಹಾಗೆ ನಾವೇನ್ ಮಾಡ್ಬೇಕು, ಚೇಂಜ್ ಮಾಡ್ಬೇಕಾಗ್ತದೆ ಅಲ್ವಾ? ಇವಾಗ ನಾವು ಬಾಬನ ಮಗು ಆದ್ಮೇಲೂ ಕೂಡ ಆಚಾರದಲ್ಲಿ, ವಿಚಾರದಲ್ಲಿ, ಬಟ್ಟೆಯಲ್ಲಿ ಎಲ್ಲನೂ ಕೂಡ ಏನಾಯ್ತು, ಚೇಂಜ್ ಆಯ್ತು ತಾನೇ. ಸಮಯದ ಅನುಸಾರ ಯಾರ ಜೀವನದಲ್ಲಿ ಹೆಂಗೆ ಬೇಕಾದ್ರೂ ಸಂಸ್ಕಾರ ಏನಾಗ್ಬೋದು, ಚೇಂಜ್ ಆಗ್ಬೋದು. ಒಳ್ಳೆಯವರಿಂದ ಕೆಟ್ಟವರು ಆಗ್ಬೋದು, ಕೆಟ್ಟವರಿಂದ ಒಳ್ಳೆಯರಾಗ್ಲಿಕ್ಕೂ ಕೂಡ ಸಾಧ್ಯ ಇದೆ. ಅವ್ರು ಯಾರ ಜೊತೆಯಲ್ಲಿ ಇರ್ತಾರೆ, ಪ್ರಪಂಚದಲ್ಲಿ ಅವ್ರು ಯಾವ್ದನ್ನ ಆಯ್ಕೆ ಮಾಡಿಕೊಡ್ತಾರೆ, ಅದರ ಆಧಾರದ ಮೇಲೆ ಅವ್ರ ಸಂಸ್ಕಾರ ಏನಾಗಿದೆ, ಅವಲಂಬಿತ ಆಗಿದೆ. ನಾವು ಭಗವಂತನ ಮಗು ಆಗ್ತಾ ಆಗ್ತಾ ಹೋದಾಗ ಮುಂದೆ ಹೋಗ್ತಾ ಇದ್ದಂಗೆ ಅನ್ಸತ್ತೆ ನಾವೆಷ್ಟು ದೊಡ್ಡ ರಾಕ್ಷಸರಾಗಿದ್ದೀವಿ, ಎಷ್ಟು ಕೆಟ್ಟ ಗುಣಗಳಿತ್ತು ಅಂತ ನಮ್ಗೆ ಗೊತ್ತಾಗತ್ತೆ ಅಲ್ವಾ? ಅವಾಗ ನಾವು ಒಪ್ಕೊಳ್ಳಿಕ್ಕೆ ರೆಡಿ ಇರೋದಿಲ್ಲ. ಆದ್ರೆ ಮುಂದೆ ಹೋಗ್ತಾ ಹೋಗ್ತಾ ಏನಾಗತ್ತೆ, ನಮ್ಮ ಆ ದಿನದ ನಡವಳಿಕೆಗಳನ್ನ ನೋಡಿದಾಗ ಹೌದು ನಾವು ತಪ್ಪು ಮಾಡ್ತಿದ್ವಿ ಅಂತ ನಮ್ಗೆ ಏನಾಗತ್ತೆ ಅನ್ಸತ್ತೆ. ಅದಕ್ಕಾಗಿ ಒಳ್ಳೆ ಸಂಸ್ಕಾರವನ್ನ ಏನ್ ಮಾಡ್ತಾ ಹೋಗ್ಬೇಕು, ಧಾರಣೆ ಮಾಡ್ತಾ ಹೋಗ್ಬೇಕು. ಅಂದ್ರೆ ಯಾವ ಸಂಸ್ಕಾರವನ್ನ ನೀವು ಮಾಡಬೇಕು, ಅವ್ರ ಜೊತೆಗೆ ಜೀವನವನ್ನ
ಮಾಡ್ಬೇಕು.
ಯಾರ ಜೊತೆಯಲ್ಲಿ ಮಾನಸಿಕವಾಗಿ ಶಾರೀರಿಕವಾಗಿ ಹೆಚ್ಚು ಸಮಯ ಇಡ್ತಿರೋ, ಯಾವ್ದು ಕಡೆ ಹೆಚ್ಚಿಗೆ ಗಮನವನ್ನ ಕೊಡ್ತಿರೋ, ಅಟೆನ್ಷನ್ ಕೊಡ್ತಿರೋ, ಆ ಸಂಸ್ಕಾರ ಏನಾಗ್ತಾ ಹೋಗ್ತದೆ, ಆಗ್ತಾ ಇರ್ತಾ. ನೀವು ಬೇಕಾ ನೋಡಿ, ಮೊದ್ಲು ಸಾಯಂಕಾಲದಲ್ಲಿ ನಿಮ್ಮ ಮನೆಗಳಲ್ಲಿ ನೀವೇನ್ ಮಾಡ್ತಿದ್ರಿ?
ದೀಪ
6 ಗಂಟೆಯಿಂದ 8 ಗಂಟೆವರೆಗೆ ಏನ್ ಮಾಡ್ತಿದ್ರಿ?
ಟಿವಿಗಳು ನೋಡ್ತಾ ಇದ್ದೆ.
ಸೀರಿಯಲ್ ನೋಡ್ತಾ ಇದ್ರಿ ಅಲ್ವಾ? ಈಗ ನುಮಾ ಶಾಮ್ ಯೋಗ ಬಂತು, ಸೆಂಟರ್ಗೆ ಬಂತು, ಅದನ್ನ ಮಾಡ್ತಾ ಮಾಡ್ತಾ ಹೋದಾಗ ನಿಧಾನಕ್ಕೆ ಟಿವಿ ಸೀರಿಯಲ್ ನಿಮ್ಮಿಂದ ಹೊರಟೋಯ್ತೋ ಇಲ್ವೋ?
ಹೋಯ್ತು.
ಟಿವಿ ಸೀರಿಯಲ್ ಇದೆಯೋ ಇಲ್ವೋ?
ಇಲ್ಲ.
ಇದೆ
ಟಿವಿ ಸೀರಿಯಲ್ ಇದೆ, ಜನ ನೋಡ್ತಿದ್ದಾರೆ, ನಾನ್ ಅದ್ರಲ್ಲಿ ಇಲ್ಲ.
ಹೌದು.
ನಾನಿಲ್ಲ.
ಟಿವಿನೂ ಇದೆ, ಟಿವಿಯಲ್ಲಿ ಸೀರಿಯಲ್ಲೂ ಇದೆ, ಮನೇಲಿ ಉಳಿದವರು ನೋಡ್ತಿದ್ದಾರೆ, ನಾನ್ ಅದ್ರಲ್ಲಿ ಇಲ್ಲ. ಯಾಕಂದ್ರೆ ನನ್ನ ಸಂಸ್ಕಾರವನ್ನು ನಾನೇನ್ ಮಾಡ್ಕೊಂಡಿದ್ದೇನೆ,
ಬದ್ಲಾಯಿಸ್.
ಒಂದು ವೇಳೆ ಟಿವಿ ಇದ್ರೂನು ಕೂಡ ನಾನು ಪೀಸ್ ಆಫ್ ಮೈಂಡ್ ಚಾನೆಲ್ ನೋಡ್ತೇನೆ ಅಲ್ವಾ, ಆದ್ರೆ ಸೀರಿಯಲ್ ನೋಡೋದಿಲ್ಲ.
ನೋಡೋದಿಲ್ಲ.
ಅದು ಹೋಗ್ತಾ ಹೋಗ್ತಾ ಹೋದ ಏನಾಗ್ತದೆ, ಅದು ನಮ್ಮಿಂದ ದೂರ ಆಗ್ಬಿಡ್ತದೆ. ಆಮೇಲೆ ಬೇಕು ಅಂತ ನಮ್ಗೆ
ಅನ್ಸೋದಿಲ್ಲ.
ಸ್ಟಾರ್ಟಿಂಗ್ ಅಲ್ಲಿ ಅನ್ಸ್ತಿತ್ತು ಏನಂತ, ಅಯ್ಯೋ ಈರುಳ್ಳಿ ಬೆಳ್ಳುಳ್ಳಿ ಹೆಂಗಪ್ಪ ಊಟ ಮಾಡೋದು. ಇವಾಗ ಏನಾಗ್ಬಿಟ್ಟಿದೆ, ಪ್ರಾಕ್ಟೀಸ್ ಆಗ್ಬಿಟ್ಟಿದೆ ಅಲ್ವಾ?
ಅಭ್ಯಾಸ ಆಯ್ತು,
ಅದಕ್ಕಾಗಿ ಯಾರ ಜೊತೆಗೆ ನೀವು ಹೆಚ್ಚಿಗೆ ಇರ್ತಾ ಹೋಗ್ತಿರೋ ಆ ಸಂಸ್ಕಾರ ಆಗ್ತಾ ಇರ್ತದೆ. ಆದರೆ ಕೆಲವೊಂದ್ಸಲ ಕೆಲವೊಂದು ಸಂಸ್ಕಾರಗಳು ನಿಮ್ಗೆ ಖುಷಿ ಕೊಡ್ತವೆ, ಕೆಲವೊಂದು ಸಂಸ್ಕಾರಗಳು ನಿಮ್ಗೆ ಏನ್ ಕೊಡ್ತವೆ,
ದುಃಖ ಕೊಡ್ತವೆ.
ಯಾವ್ದು ಸುಖ ಕೊಡ್ತದೆ, ಯಾವ್ದು ದುಃಖ ಕೊಡ್ತದೆ?
ಆತ್ಮಿಕವಾಗಿರೋದು ಸುಖ ಕೊಡುತ್ತೆ.
ಯಾವುದು ಆತ್ಮಿಕ ಉದ್ಧಾರವನ್ನ ಮಾಡ್ತದೋ, ಆತ್ಮಿಕ ಸ್ವಚ್ಛತೆಯನ್ನ ಮಾಡ್ತದೋ ಅದು ಸುಖ ಕೊಡ್ತದೆ. ಯಾವುದು ನಿಮ್ಮದು ವಿಕಾರದ ಕಡೆ ಕರ್ಕೊಂಡು ಹೋಗ್ತದೆ ಅದೇನ್ ಮಾಡ್ತದೆ? ದುಃಖ ಕೊಡ್ತದೆ ಅಲ್ವಾ? ಶರೀರಕ್ಕೂ ಕೂಡ ನೋಡಿ, ನೀವು ಡ್ರಿಂಕ್ಸ್ ಅನ್ನ ಮಾಡಿಸ್ತೀರಾ, ಟೀ ಕಾಫಿ ಕುಡಿಸ್ತೀರಾ, ಆರೋಗ್ಯ ಹಾಳಾಗ್ತದೆ. ಅದೇ ನೀರು ಕುಡಿಸ್ತೀರಾ, ಎಳ್ಳೀರು ಕುಡಿಸ್ತೀರಾ, ಆರೋಗ್ಯ ಏನಾಗ್ತದೆ? ಚೆನ್ನಾಗಾಗ್ತದೆ ಅಲ್ವಾ? ಅದಕ್ಕೆ ನೀವು ಯಾರ ಜೊತೆ ಕನೆಕ್ಟ್ ಆಗಿರ್ತೀರೋ ಅದರ ಆಧಾರದಲ್ಲಿ ನಮ್ಮ ಸಂಸ್ಕಾರ ಏನಾಗ್ತಾ ಹೋಗ್ತದೆ? ಬರ್ತಾ ಹೋಗ್ತದೆ. ಅಂತಂದ್ರೆ ನಾವು ನಮ್ಮ ಗಮನವನ್ನ ಆತ್ಮದ ಕಡೆಗೆ ಕೊಡೋದು ಬದಲು ತನು ಧನ ಜನದ ಕಡೆಗೆ ಕೊಟ್ಟಾಗ ಅಲ್ಲಿ ವಿಕಾರ ಇರುವಂತ ಕಾರಣದಿಂದ ಆ ಸಂಸ್ಕಾರನೇ ನಮ್ಮಲ್ಲಿ ಏನಾಗ್ತಾ ಹೋಗ್ತದೆ? ಬರ್ತಾ ಹೋಗ್ತದೆ. ಅದೇ ಆತ್ಮದ ಕಡೆ ಗಮನ ಕೊಡ್ತಾ ಹೋದ್ರೆ ಆತ್ಮದ ಸ್ವಚ್ಛತೆ, ಆತ್ಮದ ಶಕ್ತಿ, ಆತ್ಮದ ಗುಣ, ಆತ್ಮದ ವಿಶೇಷತೆ, ಆತ್ಮಿಕ ಸೇವೆ ಇದೇನಾಗ್ತಾ ಹೋಗ್ತದೆ? ಬರ್ತಾ ಹೋಗ್ತದೆ. ಮನೆ ಒಳಗಡೆನೆ ಇದ್ರೆ ಏನು ಯೋಚನೆ ಮಾಡ್ತೀರಿ? ಶಾರೀರಿಕವಾಗಿ ಮನೆಯಲ್ಲಿ ಒಳಗಡೆ ಇದ್ರೆ ಏನು ಯೋಚನೆ ಮಾಡ್ತೀರಾ?
ಗಂಡ, ಮಕ್ಕಳು, ಕೆಲ್ಸ.
ಮನೆ ಒಳಗಡೆ ಏನಿದೆ ಅದೇ ಕಡೆ ಗಮನ ಕೊಡ್ತೀರಾ. ಓಕೆ, ಡೋರ್ ಓಪನ್ ಮಾಡ್ಬಿಟ್ಟು ಹೊರಗಡೆ ಹೋದ್ರೆ ಏನ್ ಯೋಚನೆ ಮಾಡ್ತೀರಿ? ಹೊರಗಡೆ ಪ್ರಪಂಚ, ಹೊರಗಡೆ ಜನ, ಅಲ್ಲಿರುವಂತ ಏನು ಹಣ್ಣುಗಳು, ತರಕಾರಿಗಳು, ಬಟ್ಟೆಗಳು, ವ್ಯಕ್ತಿಗಳು, ಧೂಳು, ಮಳೆ, ಗಾಳಿ, ಅದರ ಪ್ರಭಾವ ಬೀಳ್ತದೆ ತಾನೆ? ಅದಕ್ಕಾಗಿ ಮನಸ್ಸನ್ನ ಆತ್ಮದ ಕಡೆಗೆ ಇಡಬೇಕು, ಶರೀರದ ಕಡೆಗೆ ಇಡಬೇಕು.
ಆತ್ಮದ ಕಡೆ.
ಆತ್ಮದ ಕಡೆಗೆ.
ಆತ್ಮನ ಕಡೆ ಇಡ್ಬೇಕು, ಪರಮಾತ್ಮನ ಕಡೆ ಇಡಬೇಕು.
ಪರಮಾತ್ಮನ ಕಡೆ.
ಪರಮಾತ್ಮನ ಕಡೆಗೂ ಕೂಡ ಬೇಡೋದಲ್ಲಿ ಇಡಬೇಕು, ಕೊಡೋದಲ್ಲಿ ಇಡಬೇಕು.
ಕೊಡೋದ್ರಲ್ಲಿ.
ಕೊಡೋದಲ್ಲಿ ಕೆಲವರಿಗೆ ಮಾತ್ರ ಕೊಡಬೇಕು, ಎಲ್ಲರಿಗೂ ಕೊಡಬೇಕು.
ಎಲ್ಲರಿಗೂ
ಎಲ್ಲರಿಗೂ ಕೊಡೋದ್ರಲ್ಲಿ ನಾನು ಕೊಟ್ಟಿದ್ದೀನಿ ಅಂತ ಬರಬೇಕು, ಬಾಬಾ ಕೊಟ್ಟಿದ್ದಾರೆ ಅಂತ ಬರಬೇಕು.
ಕೊಟ್ಟವ್ರೆ.
ನೋಡಿ, ಸಮಯದ ಅನುಸಾರ ಸಂಸ್ಕಾರ ಏನಾಗ್ತಾ ಹೋಗ್ತದೆ?
ಬದಲಾಗ್ತಾ ಹೋಗುತ್ತೆ.
ಚೇಂಜ್ ಆಗ್ತಾ ಹೋಗ್ತದೆ, ಮುಂದೆ ಹೋಗ್ತಾ ಹೋಗ್ತದೆ. ನೀವು ಬೇಕಾದ್ರೆ ಅಬ್ಸರ್ವೇಷನ್ ಮಾಡಿ, ಬಾಬನ ಮುರಳಿನೂ ಕೂಡ ಲಾಸ್ಟ್ ಮುರಳಿಲಿ ಒಂದ್ ಹೇಳಿರ್ತಾರೆ, ಅದನ್ನ ಮಾಡ್ಕೊಂಡು ಮತ್ತೆ ಇದು ಸರಿ ಇಲ್ಲ ಹಿಂಗ್ ಮಾಡು ಅಂತ ನೆಕ್ಸ್ಟ್ ಲೆವೆಲ್ ಹೇಳ್ತಾರೆ ಬಾಬಾ. ಹೌದು ತಾನೆ?
ಹೌದು.
ಇದು ಮಾಡಿ ಸರಿ, ಆದ್ರೆ ಮುಂದಿನ ಲೆವೆಲ್ ಇದು ಇದನ್ನು ಮಾಡುವಂತ ಸಂಸ್ಕಾರ ಏನ್ ಮಾಡ್ತಾರೆ ಬಾಬಾ? ಚೇಂಜ್ ಮಾಡ್ತಾರೆ. ನಮ್ಮನ್ನ ಬೇರೆ ದಿನ ಕಡೆಗೆ ಏನ್ ಮಾಡ್ತಾ ಹೋಗ್ತಾರೆ? ಕರ್ಕೊಂಡು ಹೋಗ್ತಾರೆ. ಸರಿನಾ? ಓಕೆ. ಹಾ, ಮತ್ ಬೇರೆ ಯಾರ್ದಾದ್ರು ಪ್ರಶ್ನೆಗಳಿದ್ದಾವ? ಯಾರ ಪ್ರಶ್ನೆಗಳು ಇಲ್ಲ, ಎಲ್ಲ ಪ್ರಶ್ನಾತೀತರಾಗ್ಬಿಟ್ಟಿದ್ದಾರೆ.
ಅಣ್ಣ, ಪ್ರಶ್ನೆಗಳು ಕೇಳ್ತಾ ಇದ್ರೆ ಬೇಕಾದಷ್ಟಿದೆ ಅಣ್ಣ, ಅದು ಕೇಳಕ್ಕೆ ಚೆನ್ನಾಗಿರುತ್ತೆ. ಇನ್ನು ಪ್ರಾಕ್ಟಿಕಲ್ ಅಲ್ಲಿ ತಗೊಂಡ್ಬಂದು ಅದ್ರ ಅನುಭವ ಮಾಡ್ಬೇಕಲ್ವಾ, ಆವಾಗ ಸರಿಯಾಗಿರೋ ಉತ್ತರ ಅನುಭವ ಸಿಗುತ್ತೆ.
ಬರೀ ಜ್ಞಾನ ಕೇಳಿದ್ರೆ ಉತ್ತರ ಸಿಗೋದಿಲ್ಲ. ಜೀವನದಲ್ಲಿ ಕಾರ್ಯದಲ್ಲಿ ತಂದ್ರೆ ಮಾತ್ರ ಏನಾಗ್ತದೆ, ಅದ್ರ ಉತ್ತರ ಏನು ಅಂತ ಬಿಡು ಗೊತ್ತಾಗತ್ತೆ. ಸರಿನಾ? ನಾವು ಮಾವಿನ ಹಣ್ಣಿನ ಬಗ್ಗೆ ಎಷ್ಟೇ ಜನ ವರ್ಣನೆ ಕೇಳಿದ್ರು ಕೂಡ ನಾನು ಮಾವಿನ ಹಣ್ಣನ್ನು ತಿಂದಾಗ್ಲೇನೆ ಏನ್ ಗೊತ್ತಾಗ್ತದೆ?
ಅನುಭವ ಗೊತ್ತಾಗುತ್ತೆ.
ರುಚಿ ಅನುಭವ.
ಹುಳಿ ಇರ್ಲಿ ಸಿಹಿ ಇರ್ಲಿ ಏನೇ ಗೊತ್ತಾಗೋದು ಯಾವಾಗ? ನಾನ್ ತಿಂದಾಗ. ಬೇರೆ ಎಷ್ಟೇ ವರ್ಣನೆ ಮಾಡಿದ್ರು ಕೂಡ ಏನಾಗೋದಿಲ್ಲ, ಅದು ಆಗೋದಿಲ್ಲ.
ಗೊತ್ತಾಗಲ್ಲ.
ಹಾಗೆ ಪರಮಾತ್ಮನ ಬಗ್ಗೆನೂ ಕೂಡ ಯಾರು ಎಷ್ಟು ಬೇಕಾದ್ರೆ ಹೇಳಿ, ಜ್ಞಾನದ ಸಾಗರ, ಸುಖದ ಸಾಗರ, ಶಕ್ತಿ ಸಾಗರ, ಅವ್ರು ತಿಂದ್ಬಿಟ್ಟು ಹೇಳ್ತಾ ಇದ್ದಾರೆ, ಸುಮ್ಮನೆ ಹೇಳ್ತಿದ್ದಾರೆ, ನಮ್ಗೆ ಗೊತ್ತೇ ಆಗೋದಿಲ್ಲ ಅಲ್ವಾ?
ಹೌದು.
ಕೆಲವೊಂದ್ಸಲ ಏನಾಗುತ್ತೆ ಗೊತ್ತಾ, ಕೆಲವೊಂದು ಅಂಗಡಿಗಳಲ್ಲಿ ಇದ್ದಾಗ ಪ್ರಾಡಕ್ಟ್ಗಳನ್ನು ಚೆನ್ನಾಗಿ ಹೇಳ್ತಾ ಇರ್ತಾರ, ನಮ್ಮ ಲೆಕ್ಕದಲ್ಲಿ ಅವರು ಉಪಯೋಗ ಮಾಡಿದಾರೆ ಅಂತ ಅವ್ರು ಉಪಯೋಗನೇ ಮಾಡಿರೋದಿಲ್ಲ. ಏನ್ ಮಾಡ್ತಿರ್ತಾರೆ? ವರ್ಣನೆ ಮಾಡ್ತಾ ಇರ್ತಾರೆ, ಹಾಗಿದೆ ಹೀಗಿದೆ ಹೀಗಿದೆ ಆಗಿದೆ ಅಂತ ಹೇಳ್ಬಿಟ್ಟಲ್ವಾ? ಅದಕ್ಕಾಗಿ ಆ ಬೆಳ್ತಾರೆ ಅನುಭವದಷ್ಟು ದೊಡ್ಡ ಸಾಕ್ಷಿ
ಯಾವುದು ಇಲ್ಲ,
ಬೇರೆ ಯಾವುದು ಇಲ್ಲ ಅಲ್ವಾ? ನೀವು ಬೇಕಾದ್ರೆ ನೋಡಿ, ದಾರಿ ಹುಡ್ಕೊಂಡು ಹೋಗ್ಬೇಕಾದ್ರೆ ನೀವು ಒಬ್ಬರೇ ನಡ್ಕೊಂಡು ಹೋಗ್ಬಿಟ್ಟು ದಾರಿ ತಪ್ಪಿರ್ತೀರಲ್ಲ, ಅದು 3 ವರ್ಷದವರೆಗೂ ನೆನ್ಪಿರ್ತದೆ ಅಲ್ವಾ? ಬೇರೆ ಯಾರಾದ್ರೂ ದಾರಿ ಕರ್ಕೊಂಡು ಹೋದ್ರು ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಅಂತ ನಿಮ್ಗೇನೇ ಆಗಿರ್ತದೆ?
ಕನ್ಫ್ಯೂಸ್.
ನೆನಪಿರೋದಿಲ್ಲ. ಅದೇ ಗೂಗಲ್ ತೋರಿಸಿದ್ದು ನೆನಪಿರೋದಿಲ್ಲ. ನೆನಪಿರೋದು ಯಾವಾಗ?
ದಾರಿ
ದಾರಿ ತಪ್ಪಿ
ನಮ್ಗೆ ಗೊತ್ತಿಲ್ಲ.
ದಾರಿ
ದಾರಿಯಲ್ಲಿ ನಡೆದಿರ್ಬೇಕು.
ದಾರಿಲಿ ಹೋಗಿರ್ಬೇಕು, ತಪ್ಪು ಮತ್ತು ವಾಪಸ್
ಬೇರೆ ದಾರಿ
ಬಂದಿರ್ಬೇಕು.
ಬಂದಿರ್ಬೇಕು. ಅದೇನಾಗಿರ್ತದೆ? ಪಕ್ಕ ಪ್ರಿಂಟ್ ಆಗಿರ್ತದೆ.
ಅನುಭವ
ಹಾಗೆ ನಮ್ಮ ಜೀವನದಲ್ಲಿ ನೋಡಿ ಆದ್ಮೇಲೆ ಸುಖದ ದಿನಗಳು ಅಷ್ಟೇ ಪ್ರಿಂಟ್ ಆಗೋದಿಲ್ಲ, ದುಃಖದ ದಿನಗಳೇನಾಗ್ತವೆ?
ಪ್ರಿಂಟ್ ಆಯ್ತು.
ಯೋಗೇಶಣ್ಣನ ಮೂಲಕ ಬಾಬಾ ಹೇಳಿರುವಂತ 364 ದಿನದ ಜ್ಞಾನ ನೆನಪಿರೋದಿಲ್ಲ. ಏನ್ ನೆನಪಿರೋದಿಲ್ಲ?
ಜ್ಞಾನ ನೆನಪಿರೋದಿಲ್ಲ.
ಯಾವ್ದು? 364 ದಿನ. ಒಂದು ದಿನದಲ್ಲಿ 5 ನಿಮಿಷ ಏನೋ ಬೈದು ಬಿಟ್ಟಿರ್ತಾರೆ, ಅದು ಜೀವನ ಪೂರ್ತಿ ಏನಾಗಿರ್ತದೆ?
ನೆನಪು
ಯಾಕೆ ಹೇಳಿ? ಅದ್ರ ಮೇಲೆ ಪ್ರಿಂಟ್ ಅಷ್ಟು ಗಮನ, ಅಯ್ಯೋ ಹಿಂಗ್ ಹೇಳ್ಬಿಟ್ಟಲ್ಲ, ನಾನು ಇಷ್ಟೆಲ್ಲ ಮಾಡಿದೆ ಆದ್ರೂ ಕೂಡ ಅಣ್ಣವ್ರು ಹಿಂಗ್ ಹೇಳ್ಬಿಟ್ರು, ಬಾಬಾ ಹೇಳ್ಬಿಟ್ರು ಅಂತ ಬಿಟ್ಟು ಏನಾಗ್ತದೆ, ಅದು ಪಕ್ಕ ಏನಾಗಿರ್ತದೆ, ನೆನ್ಪಿರ್ತದೆ. ಅಂದ್ರೆ ನಾವು ಯಾವುದೇ ಕಡೆಗೆ ಹೆಚ್ಚಿನ ಗಮನವನ್ನ ಕೊಟ್ಟಿದ್ದೇವೋ ಅದು ಏನಾಗಿರ್ತದೆ, ಪವರ್ಫುಲ್
ಆಗಿರುತ್ತೆ.
ಆಗಿರ್ತದೆ,
ಸಂಸ್ಕಾರ ಆಗಿರ್ತದೆ ಅಲ್ವಾ? ನೋಡಿ, ಟೀಚರ್ ಪಾಠ ಮಾಡಿ ನಮ್ಗೆ ನೆನ್ಪಿರೋದಿಲ್ಲ, ಯಾವ್ದೋ ಒಂದ್ ದಿವಸ ಬೆಂಚ್ ಮೇಲೆ ನಿಲ್ಸಿರ್ತಾರೆ ನೋಡಿ, ಬೆತ್ತದ ಏಟ್ ಕೊಟ್ಟಿರ್ತಾರೆ ನೋಡಿ, ಅದೇನಿರ್ತದೆ?
ನೆನಪಿರ್ತದೆ.
ನೆನ್ಪಿಡ್ತಿರ್ತಾನೆ. ಯಾವಾಗ ಇಲ್ಲಿ ನೆನ್ಪಿರ್ತದೆ?
ಯಾವಾಗ ನೆನಪಿರ್ತದೆ,
ಜೀವನ ಪೂರ್ತಿ. ಯಾಕಂದ್ರೆ ಆ ವಿಷಯದ ಕಡೆಗೆ ನಾವು ಹೆಚ್ಚಿನ ಗಮನವನ್ನ
ಕೊಟ್ಟಿರ್ತೀವಿ.
ಕೊಟ್ಟಿರ್ತೀವಿ.
ಕೊಟ್ಟಿದ್ದೀವಿ. ಹಾಗೆ ಇಲ್ಲಿ ವಿಶ್ವ ಸೇವೆದ ಕಡೆಗೆ, ಬೀಗ ದಿನ ಸೇವೆ ಕಡೆಗೆ ನಾವೇನ್ ಮಾಡ್ಬೇಕು?
ಗಮನ ಕೊಡು.
ಹೆಚ್ಚಿನ ಗಮನವನ್ನ ಕೊಡ್ತಾ ಕೊಡ್ತಾ ಹೋದಾಗ ಅದೇ ಸಂಸ್ಕಾರ ಏನಾಗ್ತಾ ಹೋಗ್ತದೆ, ಬರ್ತಾ ಹೋಗ್ತದೆ.
ಸೇರ್ತಾ
ಅಂದ್ರೆ ಯಾವ ಸಂಸ್ಕಾರವನ್ನು ರೆಡಿ ಮಾಡ್ಕೊಳ್ಬೇಕು, ಯಾವುದು ನನಗೆ ಒಳ್ಳೆಯದು ಹೇಳೋದು ನಮ್ಗೆ ಏನಾಗ್ಬೇಕು? ಜ್ಞಾನ, ಪರಿಜ್ಞಾನ, ಅನುಭವ, ತಿಳುವಳಿಕೆ. ಓಕೆ, ಆದ್ಮೇಲೆ ಜ್ಞಾನ ತಿಳುವಳಿಕೆ ಅಲ್ಲ, ಜ್ಞಾನ ಬೇರೆ ಬೇರೆ, ತಿಳುವಳಿಕೆ ಬೇರೆ.
ತಿಳುವಳಿಕೆ.
ತಿಳುವಳಿಕೆ ಯಾವಾಗ ಆಗ್ತದೆ?
ಅನುಭವ ಆದಾಗ.
ಇರುವಂತ ಜ್ಞಾನವನ್ನ ನಿಮ್ಮ ಜೀವನದಲ್ಲಿ ಕಾರ್ಯಗತ ಮಾಡಿ ಅದರ ಫಲ ಬಂದ ಮೇಲೆ ಆಗುವಂತ ರೆಕಾರ್ಡ್ ಸಂಸ್ಕಾರ ಏನಾಗುತ್ತೆ, ಆವಾಗ ಏನಾಗ್ತದೆ? ತಿಳುವಳಿಕೆ.
ಆ ತಿಳುವಳಿಕೆ ಬೇರೆಯವರು ಹೇಳಿದ್ರೆ ಗೊತ್ತಾಗೋದಿಲ್ಲ, ನಾವೇ ಅದನ್ನ ಮಾಡಿದಾಗ ಮಾತ್ರ ನಮ್ಗೇನಾಗ್ತದೆ, ಆ ತಿಳುವಳಿಕೆ ಏನು ಅಂತ ಪಕ್ಕ ಗೊತ್ತಾಗುತ್ತೆ. ಬಾಬಾ ಜ್ಞಾನದ ಸಾಗರ, ಶಾಂತಿ ಸಾಗರ ಅಂತ ವರ್ಣನೆ ಮಾಡೋದು ಸರಿನೋ ಅಥವಾ ಆ ಸುಖವನ್ನು ಅನುಭವ ಮಾಡೋದು ಸರಿನೋ?
ಅನುಭವ
ಮಾಡಿದೆ.
ಅನುಭವ ಮಾಡಿದಾಗ ಗೊತ್ತಾಗ್ತದೆ ಏನಂತ. ಎಸ್, ಬಾಬನಿಗೆ ಯಾಕೆ ಶಾಂತಿಯ ಸಾಗರ ಅಂತ ಹೇಳ್ತಾರೆ. ಅದೇನ್
ಅನುಭವದ ಜೊತೆಗೆ ಜ್ಞಾನನೂ ಇರ್ಲೇಬೇಕಲ್ವಣ್ಣ?
ಜ್ಞಾನದ ಆಧಾರದಲ್ಲಿ ಅನುಭವ ಅಲ್ವಾ? ಇದಕ್ಕೆ ಮಾವಿನ ಹಣ್ಣು ಅಂತ ಹೇಳ್ತಾರೆ, ಗೊತ್ತಿರ್ಬೇಕಲ್ಲ. ರುಚಿ ಅನುಭವ ಮಾಡಿದ್ರೆ ಅದು ಏನು ಅಂತ ನಿಮ್ಗೆ ಗೊತ್ತಾಗ್ಬೇಕಲ್ಲ. ರುಚಿ ಆಗಿದೆ, ಅದಕ್ಕೆ ಏನ್ ಹೇಳ್ತಾರೆ, ಆ ಜ್ಞಾನನೇ ಇಲ್ಲ ಅಂತ ಹೇಳ್ತಿದ್ರೆ. ಓಕೆ, ಮಾವಿನ ಹಣ್ಣು ಹೌದು, ಆ ಮಾವಿನ ಹಣ್ಣು ಯಾವ್ದು? ತೋತಾಪುರಿನಾ? ತೋತಾಪುರಿ ರುಚಿ ಬೇರೆ ತಾನೆ, ಮಲ್ಲಿಕಾದ ರುಚಿ ಬೇರೆ ತಾನೆ, ಸಿಂಧೂರದ ರುಚಿ ಬೇರೆ ತಾನೆ. ಅವಾಗ ಅದಕ್ಕೆ ಜ್ಞಾನ ಇರ್ಬೇಕಲ್ಲ ನಿಮ್ಗೆ. ಜ್ಞಾನದ ಆಧಾರದಿಂದ ಕರ್ಮವನ್ನ ಮಾಡಿ ಆ ಕರ್ಮದ ಫಲಕ್ಕೆ ಏನ್ ಹೇಳ್ತಾರೆ ಅದಕ್ಕೂ ಕೂಡ ನಾವೊಂದು ಹೆಸರೇನ್ ಮಾಡಿ ಇಟ್ಟಿರ್ತೀವಿ. ಸರಿನಾ? ಓಕೆ, ಓಂ ಶಾಂತಿ.
ಓಂ.